Thank <laughs> you. ಜಾತಿ ಸಂಸ್ಕೃತಿ ಪಂಗಡ ಮತ್ತು ಎಲ್ಲ ಸಂಸ್ಕೃತಿಯನ್ನು ಒಂದೇ ನಿಲ್ಲಿಸಿ ಪದಗಳಲ್ಲಿ ವರ್ಣಿಸಲು ಅಪ್ರತಿಮ ಭಾಷಣವನ್ನ ಮಾಡಿದಂತಹ ಈ ಪುಟ್ಟ ಬಾಲಕಿಗೆ ಎಲ್ಲರೂ ಒಮ್ಮೆ ಜೋರಾದ ಚಪ್ಪಾಳೆಯ ಮುಖಾಂತರ ಒಂದು ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತ ಕೇಳ್ತೀನಿ ಭಾರತ ಸ್ವಾತಂತ್ರ್ಯ ಭಾರತಾಂಬ ಬಗ್ಗೆ ವೇದಿಕೆ ಮೇಲಿರುವ ಇನ್ ಯಾರು ಏನನ್ನು ಹೇಳದಷ್ಟು ಎಲ್ಲವನ್ನ ಈ ಪುಟ್ಟ ಬಾಲಕಿ ಈಗ ಆಗಲೇ ಆಗಿದೆ ಅಷ್ಟು ಅಪ್ರತಿಮ ಭಾಷಣ ಮಾಡಿದಂತಹ ಬಾಲಕಿಗೆ ತುಂಬೃದಯ ಧನ್ಯವಾದಗಳನ್ನ ಸಲ್ಲಿಸ್ತೇನೆ ಇನ್ನ ಮುಂದಿನ ಕಾರ್ಯಕ್ರಮ अतने तरयती। तरयती।